ನಾನು ಆವಾಗಲೇ ಹೇಳಿದಾಗೆ ಮಕ್ಕಳಿಗೆ ಸಂಸ್ಕಾರ ಮನೆಯಿಂದ ಶುರು ಆದ್ರೂ ಕೂಡ ಸಮಾಜದಲ್ಲೆಲ್ಲ ಮಹಿಳೆಯರನ್ನು ಒಳಗೊಂಡು ಪ್ರತಿಯೊಬ್ಬರಿಗೂ ಚಿಕ್ಕ ವಯಸ್ಸಿನಿಂದ ಹಿಡಿದು ಎಲ್ಲ ಹಿರಿಯ ವಯಸ್ಸಿನವರೆಗೂ ಸಂಸ್ಕಾರವನ್ನು ಕೊಡತಕ್ಕಂಥದ್ದು ನಮ್ಮ ಮಠಗಳು. ಆ ಮಠಗಳನ್ನು ನಾವು ಈ ನೀವೆಲ್ಲ ನಿಮ್ಮ ನೆಚ್ಚಿನ ಧಾರಾವಾಹಿಗಳನ್ನು ಬಿಟ್ಟು ಇಲ್ಲಿ ಬಂದಿದ್ದೀರಿ ಅಂದರೆ ಯಾವುದು ದೊಡ್ಡದು ಅನ್ನೋದನ್ನು ಇದು ತೋರಿಸ್ಕೊಡ್ತದೆ. ಆವಾಗಲೇ ಹೇಳ್ತಾ ಇದ್ರು ಸ್ವಾಮೀಜಿ, ಧಾರಾವಾಹಿಗಳನ್ನು ನಾನು ನೋಡೋಕ್ಕೆ ಬೇಡ ಹೇಳೋದಿಲ್ಲ. ನಾನು ಈ ಸಂದರ್ಭದಲ್ಲಿ ಇದು ಪ್ರಸ್ತುತ ಹೌದು ಅಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಯಾವಾಗಲೂ ಯಾವುದೇ ವೇದಿಕೆಯಲ್ಲಿ ಒಂದೆರಡು ಮಾತು ಮಾತಾಡಬೇಕಂದ್ರೆ ನಾನು ಪೊಲೀಸ್ ಆಫೀಸರ್ ಅನ್ನೋದು ಒಂದು ಯಾವಾಗಲೂ ನನಗೆ ತಲೆಯಲ್ಲಿ ಬರ್ತಾ ಇರತ್ತೆ. ಮನೆ ಹಾಳ ಬುದ್ಧಿ ಕಲಿಸ್ಕೊಡೋದು ಗೊತ್ತಿಲ್ಲ ನನಗೆ ಧಾರಾವಾಹಿಯವರು ಎಷ್ಟು ನನ್ನನ್ನು ಹೇಟ್ ಮಾಡ್ತಾರೆ ಅಂತ. ಮನೆ ಹಾಳ ಬುದ್ಧಿಯನ್ನು ಕಲಿಸ್ಕೊಡುವಂಥ ಧಾರಾವಾಹಿಗೆ ಎಷ್ಟು ಎಡಿಕ್ಟ್ ಆಗಿದ್ದೀರಿ ಅಂದರೆ ಹಿಂದಿನ ಬಾಗಿಲಿಂದ ಕಳ್ಳ ಬಂದು ಮನೆ ಕಳ್ಳತನ ಮಾಡ್ಕೊಂಡು ಹೋದ್ರೂ ಗೊತ್ತಾಗಿರಲ್ಲ. ಆಗಿದೆ ಉದಾಹರಣೆ. ಮಕ್ಕಳಿಗೆ ಓದ್ರಿ ಓದ್ರಿ ಅಂತ ಕೂರ್ಸೋದು, ನೀವು ಧಾರಾವಾಹಿ ನೋಡೋದು, ಹೆಂಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗತ್ತೆ ಮಕ್ಕಳಿಗೆ? ನೀವು ಒಂದು ವಚನದ ಬುಕ್ಕನೋ ಒಂದು ಕಾದಂಬರಿಯೇನೋ ಹಿಡ್ಕೊಂಡು ಕೂತ್ಕೊಳ್ಳಿ ಅವ್ರ ಮುಂದೆ. ನೀವು ಪಾಠ ಹೇಳ್ಕೊಡ್ಬೇಕು ಅಂತಲ್ಲ, ನೀವು ನೀವೇನು ಮಾಡ್ತೀರಿ ಮಕ್ಕಳು ಹೇಳಿದ್ದನ್ನೇ ಯಾರೂ ಕೇಳಿ ಕಲಿಯೋದಿಲ್ಲ. ನಾವು ಹೆಂಗೆ ನಡ್ಕೋತೀವಿ ನಮ್ಮನ್ನು ನೋಡಿ ಕಲಿತಾರೆ ಮಕ್ಕಳು. ಮಕ್ ಈ ಸಮಾಜದಲ್ಲಿ ಏನು ನಮ್ಮ ಮಠಗಳು ಹೇಗೆ ನಡ್ಕೋತವೆ ಅನ್ನೋದನ್ನು ನಾವೆಲ್ಲ ಹೆಂಗೆ ನೋಡಿ ಕಲಿತೀವಿ, ಅವರ ಆಧ್ಯಾತ್ಮಿಕತೆಯನ್ನು ನಾವು ಹೆಂಗೆ ಕಲ್ಕೋತೀವಿ, ಹಾಗೇನೆ ಮಕ್ಕಳು ಮನೆಯಲ್ಲಿ ನಮ್ಮನ್ನು ನೋಡಿ ಕಲಿತಾರೆ.